ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮುಂದೂಡಿಕೆ ಆಗ್ತಾ ಇದೆ. ಯಥಾಸ್ಥಿತಿ ಮುಂದುವರಿಕೆಗೆ ಸಿಎಂ ಸೂಚನೆಯನ್ನ ಕೊಡ್ತಾ ಇರೋದು. ಬಹುತೇಕ ಚುನಾವಣೆ ಮುಂದೂಡಿಕೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾಮಪತ್ರ ವಾಪಸ್ ಪಡೆದ ಇಬ್ಬರು ಅಭ್ಯರ್ಥಿಗಳು ಬೆಳ್ಳಿ ಪ್ರಕಾಶ್, ಶರಣಗೌಡ ಬಯ್ಯಾಪುರ ನಾಮಪತ್ರ ವಾಪಸ್ ತೆಗೆದುಕೊಂಡಿದ್ದಾರೆ. ಸೊ ಸದ್ಯಕ್ಕೆ ಏನ್ ಸ್ಥಿತಿ ಇದೆಯೋ ಆ ಯಥಾಸ್ಥಿತಿಯನ್ನ ಹಾಗೆ ಮುಂದುವರಿಸಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಹಾಗಾಗಿ ಈ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ನಡಿಬೇಕು ಅಂತೆಲ್ಲ ಇತ್ತಲ್ಲ, ಅದು ಮುಂದೂಡಿಕೆ ಆಗ್ತಾ ಇದೆ. ಸದ್ಯದ ಸ್ಥಿತಿ ಏನಿದೆ ಅದು ಹಾಗೇ ಮುಂದುವರಿಲಿ, ಯಥಾಸ್ಥಿತಿಯೇ ಇರಲಿ ಅಂತ ಸಿ ಎಂ ಎ ಹೇಳಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಚುನಾವಣೆ ಮುಂದೂಡಿಕೆ ಆಗಬಹುದಾದ ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಏನು ಎತ್ತ ಗೊತ್ತಿಲ್ಲ, ಸದ್ಯಕ್ಕಂತೂ ಚುನಾವಣೆ ಇಲ್ಲ. ನಾಮಪತ್ರ ವಾಪಸ್ ಪಡ್ಕೊಂಡಿದ್ದಾರೆ ಇಬ್ಬರು ಅಭ್ಯರ್ಥಿಗಳು. ಬೆಳ್ಳಿ ಪ್ರಕಾಶ್ ಮತ್ತು ಶರಣಗೌಡ ಬಯ್ಯಾಪುರ ನಾಮಪತ್ರವನ್ನ ವಾಪಸ್ ಪಡ್ಕೊಳ್ಳ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಇದು ಅಪೆಕ್ಸ್ ಬ್ಯಾಂಕ್ ಚುನಾವಣೆ ನಡೆಯುತ್ತೆ ಅನ್ನುವಂಥ ಕಾರಣಕ್ಕಾಗಿ ತಯಾರಿಗಳೆಲ್ಲ ಆಗ್ತಾ ಇತ್ತು. ಚುನಾವಣೆಗೆ ನಿಂತ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳೆಲ್ಲ ಆಗ್ತಾ ಇತ್ತು. ಬಟ್ ಸಿ ಎಂ ಇದೀಗ ಸೂಚನೆ ಕೊಟ್ಟಿರೋದು ಬೇಡ, ಸದ್ಯಕ್ಕೆ ಏನಿದೆ ಅದನ್ನು ಹಾಗೆ ಮುಂದುವರ್ಸೋಣ ಅಂತ ಹೇಳಿರುವಂಥ ಹಿನ್ನೆಲೆಯಲ್ಲಿ ಸೊ ಸದ್ಯಕ್ಕೆ ಚುನಾವಣೆ ಅನ್ನೋದು ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಬಹುತೇಕ ಚುನಾವಣೆ ಮುಂದೂಡಿಕೆ ಸಾಧ್ಯತೆ. ಒಂದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಬೇಕಾಗತ್ತೆ, ಇಲ್ಲ ನಾವು ಚುನಾವಣೆ ಮಾಡ್ತಾ ಇಲ್ಲ, ಆರು ಚುನಾವಣೆ ಸದ್ಯಕ್ಕಿಲ್ಲ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಆಗೋ ತನಕ ಸಾಧ್ಯತೆ ಬಗ್ಗೆ ನಾವು ಮಾತಾಡ್ಬೋದು. ಸೊ ಈಗ ಸಿಗ್ತಾ ಇರುವಂಥ ಅಪ್ಡೇಟ್ ಬಹುತೇಕ ಚುನಾವಣೆ ಮುಂದೂಡಿಕೆ ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ನಾಮಪತ್ರ ವಾಪಸ್ ಪಡ್ಕೊಂಡಿದ್ದಾರೆ ಇಬ್ಬರೂ ಅಭ್ಯರ್ಥಿಗಳು. ಯಾರು ಈ ನಾಮಪತ್ರ ಸಲ್ಲಿಕೆ ಮಾಡಿದ್ರೋ ಅವ್ರು ಇಬ್ಬರೂ ಕೂಡ ವಾಪಸ್ ಪಡ್ಕೊಂಡಿದ್ದಾರೆ. ಬೆಳ್ಳಿ ಪ್ರಕಾಶ್ ಮತ್ತು ಶರಣಗೌಡ ಬಯ್ಯಾಪುರ ಇಬ್ಬರೂ ನಾಮಪತ್ರವನ್ನು ವಾಪಸ್ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಜಟಾಪಟಿ ಜೋರಾಗಿ ನಡೀತಾ ಇತ್ತು. ಡಿಕೆಶಿ ಸಂಬಂಧಿ ರವಿ, ಕೆ ಏನ್ ರಾಜಣ್ಣ ನಡುವೆ ಜಟಾಪಟಿ. ಹೈಕಮಾಂಡ್ ಎಂಟ್ರಿಯಿಂದ ಎಲೆಕ್ಷನ್ ಮುಂದೂಡಿಕೆ. ನಿನ್ನೆ ಈ ಬಗ್ಗೆ ಸಭೆ ಕರೆದಿದ್ದ CM Siddaramaiah ಸಂಧಾನವನ್ನ ಮೂಡಿಸೋದಕ್ಕೆ ಸಭೆಯನ್ನ ಕರೆದಿದ್ರಂತೆ ಸಿಎಂ. ಆದ್ರೆ ಸಭೆಯಲ್ಲಿ ಯಾವುದೇ ಒಮ್ಮತ ಮೂಡಲೇ ಇಲ್ಲ. ಇದೇ ವೇಳೆ ಕೆಸಿ ವೇಣುಗೋಪಾಲ್ ಮುಖಾಂತರವಾಗಿ ಕರೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಕರೆ ಮಾಡಿಸಿದ್ದಾರೆ ಡಿಸಿಎಂ ಡಿಕೆಶಿ. ಹಾಗಾಗಿ ಚುನಾವಣೆಯನ್ನ ಮುಂದೂಡುವಂತೆ ಸೂಚನೆಯನ್ನ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕಮಾಂಡ್ ಸೂಚನೆಯಂತೆ ಇದೀಗ ಮುಂದೂಡಿಕೆ ಆಗಿದೆ ಅಂತ. ಇಲ್ಲೂ ಕೂಡ ಬಣ ಬಡಿದಾಟ, ಅವ್ರ ಕಡೆಯವರು ಇವ್ರ ಕಡೆಯವರು ಅಂತ. ಒಂದ್ ಕಡೆಯಲ್ಲಿ ಡಿ ಸಿ ಎಂ ಕಡೆಯವರು, ಇನ್ನೊಂದು ಕಡೆಯಲ್ಲಿ ರಾಜಣ್ಣ ಅವ್ರ ಕಡೆಯವರು. ಮೊದಲೇ ಇಬ್ಬರಿಗೂ ಆಗಿ ಬರಲ್ಲ. ಅವ್ರು ಹೇಳಿದ ಇವ್ರು ಒಪ್ಪಲ್ಲ, ಇವ್ರು ಹೇಳಿದ ಅವ್ರು ಒಪ್ಪಲ್ಲ. ಎದುರುಗಡೆ ಚೆನ್ನಾಗಿದ್ರು ನನ್ನ ಫ್ರೆಂಡು, ನಾನೇ ಅವರಿಗೆ ಅವಕಾಶ ಕೊಟ್ಟಿದ್ದು, ಇದು ಮತ್ತೊಂದು ಇನ್ನೊಂದು ಊಟಕ್ಕೆ ಕರೆದೆ ಅದೆಲ್ಲ ಹೇಳಿದ್ರು ಆಗಲ್ಲ, ಆಗ ಬರಲ್ಲ. ಸೊ ಈಗ ಈ ವಿಚಾರದಲ್ಲೂ ಕೂಡ ಅಪೆಕ್ಸ್ ಬ್ಯಾಂಕ್ ಚುನಾವಣಾ ವಿಚಾರದಲ್ಲೂ ಕೂಡ ಇದೇ ಆಗಿದ್ದು. ಸಿದ್ದರಾಮಯ್ಯನವರು ಸಭೆ ಕರೆದಿದ್ದು ಎಲ್ಲ ಸರಿ ಮಾಡೋಣ ನೋಡೋಣ ಅಂತ. ಬಟ್ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ನಾಯಕರ ಕಡೆಯಿಂದನೇ ಕರೆ ಮಾಡಿಸಿದ್ರಂತೆ. ಸೊ ಹಾಗಾಗಿ ಸದ್ಯಕ್ಕೆ ಯಾವ ಗೋಜುನೂ ಬೇಡ, ಸುಮ್ಮನೆ ಯಾರನ್ನೋ ಏನೋ ಹೇಳೋದು, ಮತ್ತದು ಜಾಸ್ತಿ ಆಗೋದು, ಮತ್ತು ಅಸಮಾಧಾನ ಸ್ಫೋಟ ಆಗೋದು, ಬಣ ಬಡಿದಾಟ ಆಗೋದು, ಮುಜುಗರ ಆಗೋದು, ಇದ್ಯಾವುದು ಬೇಡ ಅಂತ ಸದ್ಯಕ್ಕೆ ಏನಿದೆಯಪ್ಪ ಅದನ್ನೇ ಮುಂದುವರಿಸಿ ಅಂತ ಸಿ ಎಂ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಒಂದ್ ಕಡೆಯಲ್ಲಿ ಡಿ ಕೆ she ಸಂಬಂಧಿ ರವಿ, ಇನ್ನೊಂದು ಕಡೆಯಲ್ಲಿ ಕೆ ಏನ್ ರಾಜಣ್ಣ ಅವರ ನಡುವೆ ಈ ಜಟಾಪಟಿ ನಡೀತಾ ಇತ್ತು. ಹೈಕಮಾಂಡ್ ಎಂಟ್ರಿಯಿಂದ ಈಗ ಎಲೆಕ್ಷನ್ ಅನ್ನ ಮುಂದೂಡಿಕೆ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಈ ಬಗ್ಗೆ ಸಭೆಯನ್ನ ಕರೆದಿದ್ರು ಸಿ ಎಂ ಸಿದ್ದರಾಮಯ್ಯನವರು, ಖುದ್ದಾಗಿ ಕೂತ್ ಮಾತಾಡಿ ಒಂದು ಬಗೆಹರಿಸ್ಬಿಡೋಣ ಅಂತ. ಬಟ್ ಅದು ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ. ಸಂಧಾನ ಮಾಡೋದಕ್ಕೆ ಅಂತ ಸಭೆ ಕರೆದಿದ್ರು, ಬಟ್ ಅದು ವರ್ಕೌಟ್ ಆದಂಗಿಲ್ಲ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವಿಚಾರದಲ್ಲಿ ಗೊಂದಲ ಅನ್ನೋದಿದೆ. ಸೊ ಕೊನೆಗೂ ಹೈಕಮಾಂಡ್ ಎಂಟ್ರಿ ಅಂತ ಹೇಳ್ತಾ ಇದ್ದಾರೆ. ಈಗ ಹಾಗಿದ್ರೆ ಚುನಾವಣೆ ಬೇಡ ಅನ್ನೋದು ಅಫಿಷಿಯಲ್ ಆಗಿ ಅನೌನ್ಸ್ ಆಗುತ್ತೆ ಏನು?
ನಿತಿ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಚುನಾವಣೆ ಆಗ್ಬೇಕಾಗಿತ್ತು. ಆ ನಾಮಪತ್ರವನ್ನು ಕೂಡ ಇವತ್ತು ಸಲ್ಲಿಕೆ ಮಾಡಲಾಗಿತ್ತು ಅಧ್ಯಕ್ಷ ಸ್ಥಾನ ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ. ಆದ್ರೆ ಇಲ್ಲಿ ಅಪೆಕ್ಸ್ ಬ್ಯಾಂಕ್ ನ ಅಧ್ಯಕ್ಷ ಸ್ಥಾನದ ವಿಚಾರದಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಜಟಾಪಟಿ ನಡೆದಿತ್ತು. ಒಂದು ಕಡೆ D K D C M D K Shivakumar ತಮ್ಮ ಸೋದರ ಸಂಬಂಧಿ ಆ, ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಎಸ್ ರವಿ ಅವರನ್ನ ಅಖಾಡಕ್ಕೆ ಇಳಿಸಿದ್ರು. ಮತ್ತೊಂದು ಕಡೆ ಕೆ ಎನ್ ಮಾಜಿ ಸಚಿವ ಕೆ ಏನ್ ರಾಜಣ್ಣ ಅವರು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿಯನ್ನ ಒಡ್ಡಿದ್ರು. ಆ ಇಬ್ಬರ ನಡುವೆ ಹಗ್ಗಜಗ್ಗಾಟ ಕೂಡ ನಡೆದಿತ್ತು. ಕಳೆದ ಒಂದು ವಾರದ ಹಿಂದೆ D C M D K Shivakumar Rajanna ಅವ್ರಿಗೆ ದೂರವಾಣಿ ಕರೆಯನ್ನ ಮಾಡಿ ನೀವು ಬೆಂಬಲವನ್ನ ಕೊಡಬೇಕು, ನೀವು ಮತ್ತೆ ಸಚಿವರಾಗಿ ಸಚಿವರಾಗಿ ಅವಕಾಶ ನಿಮ್ಗೆ ಮಾಡ್ಕೊಡ್ತೇವೆ ಅನ್ನುವಂತ ಭರವಸೆಯನ್ನು ಕೂಡ ಆ ಸಂದರ್ಭದಲ್ಲಿ ಕೊಟ್ಟಿದ್ರು ಅನ್ನುವಂತ ಮಾಹಿತಿಗಳಿದೆ. ಆದ್ರೆ ರಾಜಣ್ಣ ಅವರು ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರ್ಲಿಲ್ಲ. ನಾನು ಸಚಿವ ಸ್ಥಾನ ನನಗೆ ಬೇಡ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಸಾಕು ನನಗೆ ಅನ್ನುವಂತ ಮಾಹಿತಿಯನ್ನ ಅವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಕಳೆದ ಮೂರು ದಿನಗಳಿಂದಲೂ ಕೂಡ ಡಿ ಕೆ ಶಿವಕುಮಾರ್ ರಾಜಣ್ಣ ಅವರನ್ನ ಸಂಪರ್ಕಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ರಾಜಣ್ಣ ಅವರು ಅವರ ದೂರವಾಣಿ ಕರೆಗೆ ಸ್ಪಂದನೆಯನ್ನು ಮಾಡಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಇದರ ನಡುವೆ ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡ್ಬೇಕಾಯ್ತು ಅಧ್ಯಕ್ಷ ಸ್ಥಾನ ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ. ರಾಜಣ್ಣ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಕೆ ಮಾಡ್ಬೇಕಾಗಿತ್ತು. ಆದ್ರೆ ನಾಮಪತ್ರವನ್ನ ರಾಜಣ್ಣ ಅವರು ಸಲ್ಲಿಕೆ ಮಾಡಿರ್ಲಿಲ್ಲ. ಆ ಬೆಳ್ಳಿ ಪ್ರಕಾಶ್, ಬಿಜೆಪಿ ಮಾಜಿ ಶಾಸಕರಾಗಿರುವಂತ ಬೆಳ್ಳಿ ಪ್ರಕಾಶ್ ಅವರನ್ನ ರಾಜಣ್ಣ ಅವರು ಅವರ ಕಡೆಯಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಿದ್ರು. ತದನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ಶರಣಗೌಡ ಬಯ್ಯಾಪುರ್ ಅವರು ನಾಮಪತ್ರವನ್ನ ಸಲ್ಲಿಸಿದ್ರು. ರವಿ ಅವರು ಕೂಡ ನಾಮಪತ್ರವನ್ನ ಸಲ್ಲಿಸಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ಸಲ್ಲಿಕೆ ಮಾಡಿರ್ಲಿಲ್ಲ. ಅಷ್ಟರ ಒಳಗೆ ಹೈಕಮಾಂಡ್ ನಿಂದ ತೀವ್ರ ಒತ್ತಡ ಬಂದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಚುನಾವಣೆಯನ್ನ ಮುಂದೂಡುವಂತೆ ಈಗ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ಚುನಾವಣೆ ಬಹುತೇಕವಾಗಿ ಮುಂದೂಡಿಕೆ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಆ ಹೊಸಬರಿಗೆ ನೀವು ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಬೇಡಿಕೆಯನ್ನ ಡಿ ಸುಧಾಕರ್ ಹಾಗೆ ಶಿವಾನಂದ ಪಾಟೀಲ್ ಹಾಗೆ ಅರಬೈಲು ಶಿವರಾಮ್ ಹೆಬ್ಬಾರ್ ಅವರು ಕೂಡ ಸಿಎಂ ಅವರ ಮುಂದೆ ಇಟ್ಟಿದ್ರು ಅನ್ನುವಂತ ಮಾಹಿತಿಗಳಿದೆ. ಆ ಮತ್ತೊಂದು ಕಡೆ ಸುಮಾರು ಹನ್ನೊಂದು ನಿರ್ದೇಶಕರು ರಾಜಣ್ಣ ಅವರ ಪರವಾಗಿ ನಿಂತಿದ್ರು.
ಓಕೆ
ಸೊ ಇಲ್ಲಿ ಹೇಗಾದ್ರೂ ಮಾಡಿ ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಳ್ಳೇಬೇಕು ಅನ್ನುವಂತ ಹಠಕ್ಕೆ ಬಿದ್ದಿದ್ದಂತಹ ಡಿ ಕೆ ಶಿವಕುಮಾರ್ ಅವರು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರ ಮೂಲಕ ಸಿಎಂ ಅವರಿಗೆ ದೂರವಾಣಿ ಕರೆಯನ್ನ ಮಾಡಿಸಿ ಚುನಾವಣೆಯನ್ನ ಮುಂದೂಡಿಕೆ ಮಾಡುವಂತೆ ಆ, ಮಾಡ್ತಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಹೈಕಮಾಂಡ್ ನಿಂದ ನಿರಂತರವಾಗಿ ಒತ್ತಡಗಳು ಬಂದ ಕಾರಣ ಇವತ್ತು ಚುನಾವಣೆ ನಡಿಬೇಕಾಗಿತ್ತು.
ಓಕೆ
ಅದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇತ್ತು. ಇಬ್ಬರು ಅಭ್ಯರ್ಥಿಗಳು ಕೂಡ ನಾಮಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಇದೀಗ ಬಂದಂತ ಮಾಹಿತಿಯ ಪ್ರಕಾರ ಚುನಾವಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ ನೀತಿ.
ಫೈನ್, thank you Shivu ತಮ್ಮೆಲ್ಲ ಡೀಟೇಲ್ಸ್ಗೆ.